ಅಂಬರೀಷ್ಗೆ ನಾವೇನ್ ಮಾಡ್ದೋ ಅನ್ನೋದು ಬೇಕು ಮೇನ್. ಜಿಲ್ಲೆ, ಊರು, ತಾಲೂಕು, ಹೋಬಳಿ, ನಾವು ಜನಗಳು ಆ ಹಳ್ಳಿಗೆ ಏನ್ ಮಾಡ್ದೋ ಅನ್ನೋದು ಬೇಕು. ಒಬ್ಬ ರಾಜಕಾರಣಿಗಳು ಒಂದ್ ಕೆಲಸ ಮಾಡಕ್ಕೆ ಒಂದ್ ಹೆಜ್ಜೆಗೆ ಒಂದು ಸಲ ರಾಜಕೀಯ ಮಾಡ್ತಾರೆ. ಯಾರೋ ಅದು ಮಾಮೂಲಿ ಏಳಿಗೆ ಆಗಲ್ಲ, ಅಭಿಮಾನದಿಂದ ಮಾಡ್ಬೇಕು. ಅಭಿಮಾನದಿಂದ ಮಾಡಿದಾಗ ಇವತ್ತು ಅವರು ಅಂಬರೀಷ್ ಅಣ್ಣ ರೀತಿ ಇದ್ರೆ ಈ ರೀತಿ ಯಾರು ಮಾತಾಡ್ತಿರ್ಲಿಲ್ಲ. ಅವ್ರಿಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ಒಂದು ಹಂಗೆ ಲಘುವಾಗಿ ಮಾತಾಡೋದು ತಪ್ಪು. ಫೈಟ್ ಇದ್ರೆ ಫೈಟ್ ಆಡೋಣ, ಎಲೆಕ್ಷನ್ ಏನಾಯ್ತು ಎಲೆಕ್ಷನ್ ಮಾಡೋಣ ನಾವು ಅಭಿಮಾನದಿಂದ. ನಾನು ಈಗ ನನ್ನ ಒಂದು ಅಭಿಮಾನದಲ್ಲಿ ಹೇಳ್ತೀನಿ, ಅಂಬರೀಷ್ ಅಣ್ಣನ ಒಂದು ವಿಚಾರವಾಗಿ ಮಂಡ್ಯ ಟು ಮದ್ದೂರ್ ಒಂದು ಬಸ್ಸನ್ನು ಫ್ರೀಯಾಗಿ ಕೊಡ್ತಾ ಇದೀನಿ. ಬೆಳಿಗ್ಗೆ ಮಾಮೂಲಿ 8 ಗಂಟೆಗೆ ಮತ್ತೆ ಎಷ್ಟು 1 ಗಂಟೆಗೆ 4 ಗಂಟೆಗೆ ಉಚಿತವಾಗಿ ಬಸ್ಸು. ನನ್ನ ಜೀವ ಇರುಗಂಟು ಮಂಡ್ಯ ಟು ಮದ್ದೂರು ಗಂಟ ಬಸ್ಸು ಫ್ರೀಯಾಗಿ ಓಡಾಡುತ್ತೆ. ಅದು ಅಭಿಮಾನದಿಂದ ಮಾಡ್ತಾ ಇದ್ದೀನಿ. ತಿರ್ಗಾ ನನ್ನ ಗ್ರಾಮದಲ್ಲಿ ಒಂದು ಆಕ್ಸಿಡೆಂಟ್ಗಳು ಆಯ್ತಾ ಇರ್ತವೆ, ಒಂದು ಹಂಗೆ ವೆಹಿಕಲ್ ಬರಲ್ಲ ಆ ಸಮಯಕ್ಕೆ ಒಂದು ಉಚಿತವಾಗಿ ಒಂದು ಆಂಬುಲೆನ್ಸ್ ಕೊಡ್ತಾ ಇದ್ದೀನಿ. ಇದು ನಾವು ಎಲೆಕ್ಷನ್ ಪರವಾಗಿ ಅಂತಲ್ಲ, ಅಭಿಮಾನದಿಂದ ನಾ ಮಾಡ್ತಾ ಇರುವಂತದ್ದು. ಒಬ್ಬ ಅಭಿಮಾನಿಯಾಗಿ ನಾ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲರೂ ಇವ್ರು ಹೇಳಿದ್ರು, shivarame gowda ರು, ಅಂಬರೀಷ್ ಹಿಂದೆ ಹೋದವರು ಎಲ್ಲ ಇದ ಹಂಗೆ ಮನೆ ಮಠ ಕಳ್ಕೊಬಿಟ್ಟವ್ರೆ ಅಂತ ಹೇಳಿದ್ರು. ಮನೆ ಮಠ ಯಾರು ಕಳ್ಕಲಿಲ್ಲ, ಅವ್ರ ಹೆಸರನ್ನ ಇವತ್ತು ನಮ್ಮ ಹೃದಯದಲ್ಲಿದೆ. ಇವತ್ತು ಅಮರಾವತಿ ಚಂದ್ರಶೇಖರ್ ಅವರು ಯಾವ್ದೋ ಒಂದು ವ್ಯವಹಾರದಲ್ಲಿ ಅವರು congress ಪಾರ್ಟಿಯವರು ಹೋಗಬೇಡಿ ಆಗಬೇಡಿ ಅಂತ ಹೇಳ್ತಾರೆ. ಇವ್ರು ಸರ್ಕಾರ ರಚನೆ ಮಾಡ್ಬೋದು, ಇಲ್ಲಿ ನಾವು ನಾವು ಒಂದಾಗಿರ್ಕಾಗಲ್ವಾ ಹೇಳಿ? ಈಗ ಆ ಎಮ್ಮಗೆ ಅನ್ಯಾಯ ಆಗಿದೆ ಸುಮಲತಾ ಅವ್ರಿಗೆ. ಅವ್ರಿಗೆ ನಾವು ಮಂಡ್ಯ ಜಿಲ್ಲೆಯಲ್ಲಿ ಸ್ವಾಭಿಮಾನಿಗಳು ಅಂತ ತೋರಿಸಿ ನಮ್ಮ ಜಿಲ್ಲೆ ಒಳಗೆ ಇನ್ನೊಬ್ಬ ಅದರ್ ಪರ್ಸನ್ ಬರುವಷ್ಟಿಲ್ಲ. ನಮ್ಮ ಜಿಲ್ಲೆಯವರು ನಾವು ಬೇಕಾದ್ರೆ ಹಂಗೆ ಹೊಡೆದಾಟ ಆಡೋದ, ಒಂದಾಗಿರೋದ, ಎಲೆಕ್ಷನ್ ಬರ್ತಾ ಇರುತ್ತೆ ಹೋಯ್ತಾ ಇರುತ್ತೆ. ನಮ್ಮ ಜಿಲ್ಲೆ ಒಳಗೆ ಇನ್ನೊಬ್ಬ ಅದರ್ ಪರ್ಸನ್ ಬರೋದು ಬೇಕಾಗಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಯಾರು ಅಲ್ಲಿ ನಾವು ಹೋರಾಟ ಮಾಡೋದ, ನಾವು ನಾವು ಹೊಡೆದಾಡೋದ, ನಾವು ನಾವು ಚೆನ್ನಾಗಿರೋದ ಅಷ್ಟೇ. ನಾನು ಕೇಳ್ಕೊಳ್ಳೋದು ಇನ್ನೇನಿಲ್ಲ. ಎಲ್ಲರೂ ಸುಮಲತನ ಬೆಂಬಲಿಸಿ ನಾವು ಇನ್ನು ಮುಂದೆ ಎಲೆಕ್ಷನ್ಗಳಿಗೆ ನಿಮ್ಗೆ ಪ್ರತಿಯೊಂದಕ್ಕೂ ನಮ್ಮ ಪ್ರಾಣ ಇರಗಂಟು ಹೆಲ್ಪ್ ಆಗಿರ್ತೀನಿ. ಇಷ್ಟೇ ನಾ ಕೇಳ್ಕೊಳ್ಳೋದು.